ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. TET ಆಸ್ಪಿರೆಂಟ್ಗೆ ಒಂದು ಶುಭ ಸುದ್ದಿ ಬಂದಿದ್ದು, ಅದು ಏನೆಂದರೆ TETಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಈಗಾಗಲೇ ನೀವು C&R ರೂಲ್ಸನ್ನು ಅಧಿಕೃತವಾಗಿ ಬಿಟ್ಟ ನಂತರ ಯಾರೆಲ್ಲ 1 to 5th teacher ಆಗಲು ಬಯಸಿದಿರಲ್ಲ, ಅವರು D.Ed ಜೊತೆಗೆ TETಯನ್ನು ಮಾಡಬೇಕು. ಅದರ ಜೊತೆಗೆ ಅದೇ ಪ್ರೈಮರಿ ಟೀಚರ್ಗಳು ಏನಾದರೂ 6th ಮತ್ತು 7th ಸ್ಟ್ಯಾಂಡರ್ಡ್ಗಳಿಗೆ ಏನಾದರೂ ಬೋಧನೆಯನ್ನು ಮಾಡಬೇಕಾದ್ರೆ ಅಲ್ಲಿಯೂ ಕೂಡ ಏನು ನಾವು ಪೇಪರ್ 2 ಅಂತೀವಲ್ಲ, ಆ ಒಂದು TET ಪರೀಕ್ಷೆಯನ್ನು ಏನು ಮಾಡಬೇಕಾಗ್ತದೆ, ಪಾಸ್ ಆಗಿರಬೇಕಂತೇಳಿ ಇತ್ತೀಚೆಗೆ ಒಂದು C&R ರೂಲ್ಸಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ ನೋಡ್ತೀವಿ ಅಂತಕ್ಕಂಥದ್ದು. ಅದರ ಬೆನ್ನಲ್ಲೇ ಇವತ್ತು ಶಿಕ್ಷಣ ಸಚಿವರಾದಂಥ ಶ್ರೀ ಮಧು ಬಂಗಾರಪ್ಪನವರು TETಗೆ ಅಧಿಸೂಚನೆಯ ಬಗ್ಗೆ ಡೇಟ್ ಸಮೇತ ಏನು ಮಾಡಿದ್ದಾರೆ ಅಂದ್ರೆ ಮಾಹಿತಿಯನ್ನು ನೀಡಿದ್ದಾರೆ ಅಂತಕ್ಕಂಥದ್ದು. ಇದೇ ತಿಂಗಳ ಅಂದರೆ 23 ಅಕ್ಟೋಬರ್ 2025ರಂದು TETಗೆ ಅರ್ಜಿಗಳನ್ನು ಕರೆಯಲಾಗ್ತದ ಅಂತಕ್ಕಂಥದ್ದು. ಅಂದರೆ ನಾವು 23/10/2025ರಿಂದ TETಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದು. ಹಾಗಾದರೆ TETಗೆ ಯಾವಾಗ ಕೊನೆಯ ದಿನಾಂಕವನ್ನು ನಿಗದಿ ಮಾಡಿದ್ದಾರೆ ಅಂದ್ರೆ ನವೆಂಬರ್ 9ರಂದು ಕೊನೆಯ ದಿನಾಂಕವಾಗಿರ್ತದೆ. 9.11.2025ರಂದು TETಗೆ ಅಪ್ಲಿಕೇಶನ್ ಸಲ್ಲಿಕೆ ಮಾಡಲು ಕೊನೆಯ ದಿನಾಂಕವಾಗ್ತದೆ. ಹಾಗಾದ್ರೆ ಪರೀಕ್ಷೆಯ ದಿನಾಂಕವನ್ನು ಕೂಡ ಶಿಕ್ಷಣ ಸಚಿವರು ತಿಳಿಸಿದ್ದಾರೆ. ಡಿಸೆಂಬರ್ ತಿಂಗಳ 7ನೇ ತಾರೀಕು ಅಂದರೆ 7/12/2025ರಂದು TETಗೆ ಪರೀಕ್ಷೆಗಳನ್ನ ನಡೆಸ್ತೀವಿ. ಅಪ್ಲೈನ್ ಮೂಲಕ ಏನು ಮಾಡಲಾಗ್ತದೆ, TETಗೆ ಪರೀಕ್ಷೆಯನ್ನು ನಡೆಸಲಾಗ್ತದೆ. ಅದರ ಜೊತೆಗೆ ಫಲಿತಾಂಶ ದಿನಾಂಕವನ್ನು ಕೂಡ ಏನು ಮಾಡಲಾಗಿದೆ ಅಂದರೆ ಇಲ್ಲಿ ತಿಳಿಸಲ್ಪಟ್ಟಿದ್ದಾರೆ ಅಂತಕ್ಕಂಥದ್ದು. 7/12/2025ರಂದು TET ಪರೀಕ್ಷೆ, 31/12/2025ರಂದು TETಯ ಫಲಿತಾಂಶವನ್ನು ಪ್ರಕಟ ಮಾಡ್ತೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ಶಿಕ್ಷಣ ಸಚಿವರಾದಂಥ ಶ್ರೀ ಮಧು ಬಂಗಾರಪ್ಪನವರು ಖುದ್ದಾಗಿ ತಿಳಿಸಿದ್ದಾರೆ ಅಂತಕ್ಕಂಥದ್ದು. ಆದರೆ ಇದು ಯಾವುದೇ ರೀತಿಯಾದಂಥ ಅಧಿಕೃತವಾದಂಥ ಮಾಹಿತಿ ಇನ್ನೂ ಹೊರಬಿದ್ದಿಲ್ಲ. ಏಕೆಂದರೆ ಅಧಿಕೃತ ಮಾಹಿತಿ ಅಕ್ಟೋಬರ್ 23ರಿಂದ ಆನ್ಲೈನ್ ಅರ್ಜಿಗಳನ್ನು ಕರೆಯಲಾಗ್ತದಂದ್ರೆ ಅದರ ಹಿಂದಿನ ದಿವಸ ಅಂದರೆ ಅಕ್ಟೋಬರ್ 22ರಂದು ಈ ಅಧಿಕೃತವಾದಂಥ ಒಂದು ಮಾಹಿತಿ ಹೊರಬೀಳ್ತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥದ್ದು. ಹಾಗೆಲ್ಲ ಯಾರೆಲ್ಲ TETಯನ್ನು ಕನಸು ಕಾಣ್ತಿದ್ದೀರಲ್ಲ ಅವರಿಗೆ ಇದೊಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಕೂಡ TET ಪರೀಕ್ಷೆಗೆ ನೀವು ಚೆನ್ನಾಗಿ ಓದಿಕೊಂಡು ಅದರಲ್ಲಿ ಹೆಚ್ಚಿನ ಒಂದು ಅಂಕಗಳನ್ನು ಪಡೆದುಕೊಂಡು ಅರ್ಹತೆಯನ್ನು ಪಡೆದುಕೊಂಡ್ರೆ ಈ TET ಪರೀಕ್ಷೆ ಆದ ನಂತರವೇ ನಾವೇನು ಮಾಡ್ತೀವಿ ಅಂದರೆ CET ಪರೀಕ್ಷೆಗೆ ಅಧಿಸೂಚನೆಯನ್ನು ಹೊರಡಿಸ್ತೀವಿ ಅಂತಕ್ಕಂಥದ್ರ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಯಾರೆಲ್ಲ ಇದರಲ್ಲಿ ಅರ್ಹತೆಯನ್ನು ಈಗಾಗಲೇ ಪಡೆದುಕೊಂಡಿದ್ರೆ ಇನ್ನೊಂದಿಷ್ಟು ಮಾರ್ಕ್ಸ್ಗಳನ್ನ ಇಂಪ್ರೂವ್ ಮಾಡಿಕೊಳ್ಳಲು ಸಾಧ್ಯ ಆಗ್ತದೆ. ಯಾರು ಪಡೆದುಕೊಂಡಿರಲ್ಲ ಅವರಿಗೊಂದೇ ಅರ್ಹತೆಯನ್ನು ಪಡೆದುಕೊಂಡು CETಗೆ ಅರ್ಹರಾಗಲು ಏನಾಗ್ತದ, ಸಾಧ್ಯವಾಗ್ತದ ಅಂತಕ್ಕಂಥದ್ದು. ಹಾಗಾಗಿ ಈ TET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಭಾಳಷ್ಟು ಗುಡ್ ನ್ಯೂಸ್ ಅಂತಕ್ಕಂಥದ್ದು. ಭಾಳಷ್ಟು ಸಮಯವನ್ನು ನೀಡಲ್ಲ, ಕೇವಲ ಒಂದು ತಿಂಗಳು, ಅಕ್ಟೋಬರ್ 23ರಂದರೆ ನವೆಂಬರ್ ಮತ್ತು ಡಿಸೆಂಬರ್ 7ನೇ ತಾರೀಕು ಪರೀಕ್ಷೆ ಅಂದರೆ ಕೇವಲ 1ರಿಂದ ಒಂದು 40 ದಿವಸಗಳವರೆಗೆ ಮಾತ್ರ ಒಂದು ಪರೀಕ್ಷೆಗೆ ತಯಾರಿಯನ್ನು ನಡೆಸೋಕೆ ಏನಾಗ್ತದೆ ಅಂದ್ರೆ ಸಮಯ ಸಿಗ್ತದೆ ಅಂತಕ್ಕಂಥದ್ದು. ಹಾಗಾಗಿ ಇನ್ನೂ ನೀವು ತಡ ಮಾಡದೆ ಇವತ್ತಿನಂದ್ರೆ ಏನು ಮಾಡ್ಬೇಕಂದ್ರೆ ಓದಲಿಕ್ಕೆ ಸ್ಟಾರ್ಟನ್ನು ಮಾಡಬೇಕಾಗ್ತದ. ಹಾಗಾಗಿ ಇದು ಪ್ರಮುಖವಾದಂಥ ಮಾಹಿತಿ. ಮಾಹಿತಿ ನಿಮಗೇನಾದರೂ ಇಷ್ಟವಾದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಮುಂದೆ ಯಾವುದೇ ರೀತಿಯಾದಂಥ ಮಾಹಿತಿ ಬಂದರೂ ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ಏನಾಗ್ತದೆ, ತಲುಪ್ತದ ಅಂತಕ್ಕಂಥದ್ರ ಬಗ್ಗೆ ನೋಡ್ತೀವಿ. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.